ನಮಸ್ಕಾರ ಬಂಧುಗಳೇ, ಏನು ನಮ್ಮ ಕೋಲಾರ ಜಿಲ್ಲೆಯ ಮಾನ್ಯ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರ ನಕಲಿ ಜಾತಿ ಪ್ರಮಾಣ ಪತ್ರದ ಎರಡ್ ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭಗೊಂಡ ವಿಚಾರ ಕಡೆಗೂ ನಿನ್ನೆ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಕೊತ್ತೂರು ಮಂಜುನಾಥ್ ಅವರು ಸಲ್ಲಿಸಿದ್ದ ಅರ್ಜಿಯನ್ನು ತಿರಸ್ಕಾರ ಮಾಡಿ ತನಿಖೆಗೆ ಆಗ್ರಹಿಸಿದ್ದಾರೆ. ಈ ತನಿಖೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ನಮ್ಮ ದಲಿತ ಪರ ಹೋರಾಟಗಾರರಾದ ದಲಿತ ನಾರಾಯಣ ಸ್ವಾಮಿ ಅವರು ಈ ಕುರಿತು ಏನು ಪ್ರತಿಕ್ರಿಯೆ ನೀಡ್ತಾರೆ ಅಂತ ನಾವೀಗ ತಿಳ್ಕೊಳ್ಳೋಣ. ನಮಸ್ಕಾರ ಸರ್.
ಇಡೀ ನಮ್ಮ ಏನು ದಲಿತ ಜನಾಂಗದ ಸಮುದಾಯ ಇವತ್ತು ಒಳ್ಳೆಯ ಮಾನ್ಯ ನ್ಯಾಯಮೂರ್ತಿಗಳಾದ ಡಾಕ್ಟರ್ ಪ್ರಸನ್ನ ಸಾಹೇಬರು ನ್ಯಾಯಮೂರ್ತಿಗಳು ಪ್ರಕಟಗೊಂಡಿರ್ತಕ್ಕಂಥ ಆ ಒಂದು ವಿಚಾರ ಇವತ್ತು ಬಹಳ ನಮಗೆಲ್ಲ ಸಂತಸ ಕೊಟ್ಟೈತೆ. ಅರ್ಜಿನ ವಜಾಗೊಳಿಸಿರ್ತಕ್ಕಂಥ ಆ ವಿಚಾರದಲ್ಲಿ ನಮ್ಮ ಹೋರಾಟಗಳು ಇವತ್ತು ಯಾಗ ಮಾಡಿದ್ರು, ಏನು ಹೋರಾಟ ನಾವು ಮಾಡಬೇಕಾಗಿತ್ತು, ಇವತ್ತು ಜನ ಜನರೆಲ್ಲ ಮನದಟ್ಟು ಮಾಡ್ಕೊಳ್ಬೇಕು. ಇವತ್ತು ಒಂದು ಜಾತಿಗೆ ಸಿಗ್ಬೇಕಾಗ್ತಕ್ಕಂಥ ಮೀಸಲಾತಿನ ಬೇರೊಬ್ರು ಕಬಳಿಕೆ ಮಾಡಿದ್ರೆ ಏನಾಗ್ತೈತೆ ಅಂತಕ್ಕಂಥದ್ದು ಮಾನ್ಯ ನ್ಯಾಯಮೂರ್ತಿಗಳಲ್ಲಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅವರು ಒಳ್ಳೆಯ ಕೆಲಸನ ಇವತ್ತು ಮಾಡಿರ್ತಕ್ಕಂಥದ್ದು ಬಹಳ ಶ್ಲಾಘನೀಯ. ಹಾಗೆ ಇವರು ಒಂದು ಕೇಸು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಇವರು ಜಾತಿ ಬರ್ತಕ್ಕಂಥದ್ದು ಬೈರಾಗಿ ಜನಾಂಗಕ್ಕೆ ಸೇರಿದವರು ಇವರು. ಆದ್ರೆ ಅವರು ಬುಡಗ ಜಂಗಮ ಅಂತ ಹೇಳಿ ಸರ್ಟಿಫಿಕೇಟ್ ನಕಲು ಇವರು ಪಡೆದುಕೊಂಡು ಇವತ್ತು ಈ ಒಂದು ಪ್ರಕರಣಗಳು ಕೋರ್ಟ್ ಕೋರ್ಟು ಮೆಟ್ಲೇರ್ತೈತೆ. ನಂತರ ಇವತ್ತು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅಂದ್ರೆ ನಿನ್ನೆ ಗುರುವಾರ ದಿವಸ ಇವತ್ತು ಆ, ಮಾನ್ಯ ನ್ಯಾಯಮೂರ್ತಿಗಳು ಜಡ್ಜ್ಮೆಂಟ್ ಇವತ್ತು ಮಾಡಿ ಇವತ್ತು ಕಳಿಸ್ಕೊಟ್ಟಿದ್ದಾರೆ. ಆ ಒಂದು ತನಿಖೆಗೆ ಸಹಕಾರ ಆಗಬೇಕು. ತನಿಖೆ ತನಿಖೆ ಸಹಕಾರ ಆಗಿಲ್ಲ ಒಂದು ಪಕ್ಷದಲ್ಲಿ ನಮ್ಮ ಹೋರಾಟ ಇವತ್ತು ಉಗ್ರವಾಗಿರ್ತಕ್ಕಂಥ ಹೋರಾಟ ನಾವು ಮಾಡ್ತೀವಿ. ನಾವು ಇಡೀ ರಾಜ್ಯಾದ್ಯಂತ ಹೋರಾಟಗಳು ನಡೀತೈತೆ. ನಕಲಿ ಜಾತಿ ಪ್ರಮಾಣ ಪತ್ರ ವಿಚಾರದಲ್ಲಿ ಇಡೀ ರಾಜ್ಯ ಇವತ್ತು ಗಮನ ಸೆಳೆದೈತೆ. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಬಹುಜನರು ಇವತ್ತು ಆಲೋಚನೆ ಮಾಡಬೇಕು. ಒಂದು ಮೀಸಲು ಕ್ಷೇತ್ರದಲ್ಲಿ ಬೇರೆಯೊಬ್ಬರು ನಿಂತು ಗೆದ್ದು ಆ ಕ್ಷೇತ್ರದಲ್ಲಿ ಸಿಗ್ಬೇಕಾಗಿರ್ತಕ್ಕಂಥ ಮೀಸಲುದಾರರಿಗೆ ಇವತ್ತು ಅನ್ಯಾಯ ನಡೆದೈತೆ. ದಯವಿಟ್ಟು ಎಲ್ಲ ಇದನ್ನೆಲ್ಲ ಎಲ್ಲರೂ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ.
ಇವತ್ತು ಒಬ್ಬ ಶಾಸಕರು ಇವತ್ತು ಗೆದ್ದು ಹೋಗ್ತಾರೆ ಅಂತ ಹೇಳಿದ್ರೆ ನಕಲಿ ದಾಖಲೆಗಳು ಇಟ್ಕೊಂಡು ಅದರ ವಿರುದ್ಧವಾಗಿ ಎಲ್ಲ ಇವತ್ತು ಧ್ವನಿ ಎತ್ತಬೇಕು. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ನಾವೆಲ್ಲ ಇವತ್ತು ದಿವಸ ನಾವು ವೆಯ್ಟ್ ಮಾಡ್ತಾನೆ ಇದ್ದೀರಿ. ಇನ್ನ ಇವತ್ತು ಅವ್ರು ಏನು ಆ ಮಾನ್ಯ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಅವರು ನ್ಯಾಯಾಲಯಕ್ಕೆ ಎಫ್ ಐ ಆರ್ ಆಗಿರ್ತಕ್ಕಂಥ ವಿಚಾರದಲ್ಲಿ ಅರ್ಜಿಯನ್ನು ಸಲ್ಲಿಸ್ತಾರೆ, ಅದನ್ನ ರದ್ದು ಮಾಡೋದಕ್ಕೆ ಸಲ್ಲಿಸ್ತಾರೆ. ಆದ್ರೆ ಮಾನ್ಯ ನ್ಯಾಯಮೂರ್ತಿಗಳು ಅದು ಕಾನೂನಲ್ಲಿ ಸಂವಿಧಾನದಲ್ಲಿ ಅವಕಾಶ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಅವ್ರು ಸಲ್ಲಿತಕ್ಕಂಥ ಅರ್ಜಿ ಇವತ್ತು ವಜಾಗೊಳ್ತೈತೆ. ಮತ್ತು ಇವತ್ತು ಪೂರ್ಣವಾಗಿ ಆ ತನಿಖೆ ಮಾಡಿ ಅವರು ಏನು ತನಿಖೆಯಲ್ಲಿ ಸಾಬೀತಾಗ್ತಕ್ಕಂಥದನ್ನ ಇವತ್ತು ಪ್ರಕಟಗೊಳ್ಬೇಕಂತಕ್ಕಂಥದನ್ನ ಇವತ್ತು ಮಾನ್ಯ ನ್ಯಾಯಮೂರ್ತಿಗಳು ಪ್ರಕಟಗೊಳಿಸಿದ್ದಾರೆ. ಇದು ನಮ್ಗೆ ಎಲ್ಲ ಒಂದು ಇಡೀ ಜನಾಂಗಕ್ಕೆ ಒಳ್ಳೆಯ ವಿಚಾರವಾಗೈತೆ. ಅತಿ ಶೀಘ್ರದಲ್ಲಿ ತನಿಖೆ ಮಾಡಿ ಜನರಿಗೆ ನೋಡುವ ರೀತಿಯಲ್ಲಿ ಒಬ್ಬ ಮೀಸಲು ಕ್ಷೇತ್ರದಲ್ಲಿ ಒಂದು ಕಬಳಿಕೆ ಆದ್ರೆ ಏನಾಗ್ತೈತೆ ಅಂತಕ್ಕಂಥದ್ದು ಜನರಿಗೆ ಗೊತ್ತಾಗ್ಬೇಕು ಅಂತ ಹೇಳಿ ಇವತ್ತು ಆ ಎಲ್ಲ ನಮ್ಮ ಒಂದು ಸಮುದಾಯದಲ್ಲಿ ಇವತ್ತು ಅದನ್ನೆಲ್ಲ ಎಲ್ಲರೂ ಸೇರಿ ಧ್ವನಿಗೂಡಿಸ್ಬೇಕಂತ ನಾನು ಇವತ್ತು ಕೇಳ್ಕೊಳ್ತೀನಿ.